The Lord lift up His countenance upon you and give you peace. Yes, this says the Lord lifts His face, His uh, His image upon you and. ಗಿವ್ಸ್ ಯು ಪೀಸ್ ಆತನು ನಿಮ್ಮ ಮೇಲೆ ತನ್ನ ಮುಖವನ್ನು ಎತ್ತಿ ನಿಮಗೆ ಸಮಾಧಾನ ಕೊಡುತ್ತಾನೆಂದು ಹೇಳಲ್ಪಟ್ಟಿದೆ ಆತನ ಶಾಂತಿ ನಮ್ಮ ಮೇಲೆ ಆತನು ಬೆಳಗಿಸುತ್ತಾನೆ ದರ್ ವಾಸ್ ಅ ಕಿಂಗ್ ಹೂ ಮೇಡ್ ಕಾಂಟೆಸ್ಟ್ ಟು ಡ್ರಾ ಪಿಕ್ಚರ್ ಡೆಪಿಕ್ಟಿಂಗ್ ಪೀಸ್ ಒಬ್ಬ ರಾಜನು ಶಾಂತಿಯನ್ನು ತೋರಿಸುವಂತಹ ಒಂದು ಚಿತ್ರವನ್ನು ಇಳಿಸುವ ಒಂದು ಸ್ಪರ್ಧೆಯನ್ನು ಏರ್ಪಾಟು ಮಾಡಿದನು ಎಲ್ಲ ಕಡೆಯಿಂದ ಕಲಾವಿದರು ಬಂದು ಅದರಲ್ಲಿ ಭಾಗವಹಿಸಿದರು ಬಟ್ ಓನ್ಲಿ ಆಫ್ ಆಫ್ ಕಿಂಗ್ ರಾಜನ ಧ್ಯಾನ ಎರಡು ಚಿತ್ರಗಳ ಮೇಲೆ ಮಾತ್ರ ಹೋಯಿತು ಒನ್ ವಾಸ್ ಆಫ್ ಕಾಮ್ ಲೇಕ್ ಒಂದು ಶಾಂತಿಯುಳ್ಳ ಕೆರೆಯ ಮೇಲೆ ಸರೌಂಡೆಡ್ ಬೈ ಬ್ಯೂಟಿಫುಲ್ ಮೌಂಟೇನ್ ಸುಂದರ ಬೆಟ್ಟಗಳಿಂದ ಓಪನ್ ಸ್ಕೈ ತೆರೆದ ನೀಲಿ ಬಣ್ಣದ ಆಕಾಶ ವಿತ್ ವೈಟ್ ಕ್ಲೌಡ್ಸ್ ಬಿಳಿ ಮೋಡಗಳಿಂದ ಅಂಡ್ ಇಟ್ ವಾಸ್ ಅ ವೆರಿ ಪೀಸ್ಫುಲ್ ಸೀನ್ ಅದು ಬಹಳ ಶಾಂತಿಯ ಚಿತ್ರವಾಗಿತ್ತು ದಿ ಕಿಂಗ್ ರಾಜನು ಅದನ್ನು ಇಷ್ಟಪಟ್ಟನು ಇನ್ನೊಂದು ಚಿತ್ರದ ಕಡೆಗೆ ಅವನು ಹೋದಾಗ ದಿ ಅದರ್ ಪಿಕ್ಚರ್ ಶೋಡ್ ದನ್ ವೇರ್ ಸೋ ಅಂಡ್ ಕ್ರೂಡ್ ಪರ್ವತಗಳು ಬಹಳ ಒರಟಾಗಿರುವುದನ್ನು ನೋಡಿದನು They were not smooth. And there was a great storm in the picture and lightning. Heavy rain. And from the mountain there was a forceful waterfalls just beating down. And the picture didn't give a sense of peace at all. But as he looked closely behind the waterfall, he saw a ledge where a mother bird was resting upon a small nest. Behind the waterfall, and amidst all this uh, chaos and amidst this. ಸ್ಟಾಮ್ ಅರೌಂಡ್ ಹರ್ ಶಿ ವಾಸ್ ಸೋ ಪೀಸ್ಫುಲ್ ಎಲ್ಲ ಗೊಂದಲ ಮತ್ತು ಬಿರುಗಾಳಿಯ ಮಧ್ಯದಲ್ಲಿ ಆಕೆ ಬಹಳ ಸಮಾಧಾನದಿಂದ ಇದ್ದಳು ಲುಕಿಂಗ್ ಅರೌಂಡ್ ಸೋ ಪೀಸ್ಫುಲ್ ಎಲ್ಲ ಕಡೆಯೂ ಶಾಂತಿ ಇತ್ತು

ಇರುವುದಿಲ್ಲ ಎಂದುಕೊಳ್ಳುತ್ತೇವೆ ಆದ್ರೆ ದೇವರು ತನ್ನ ಮುಖ ನಮ್ಮ ಮೇಲೆ ಪ್ರಕಾಶಿಸುವಾಗ ಗಿ ತನ್ನ ಶಾಂತಿಯನ್ನು ಕೊಡುತ್ತಾನೆ ಮೇಕ್ಸ್ ಯೋರ್ಟ್ ಬಿಟ್ ಪೀಸ್ ಡಿಸ್ಪೈಟ್ ಏನಿ ಸಿಚುವೇಷನ್ ಅರೌಂಡ್ ಯು ಎಂತಹ ಪರಿಸ್ಥಿತಿಗಳ ಮಧ್ಯದಲ್ಲಿ ನಿಮ್ಮ ಹೃದಯ ಶಾಂತಿಯಿಂದ ಇರುವಂತೆ ಮಾಡುತ್ತಾನೆ ಡಿಸ್ಪೈಟ್ ಅರೌಂಡ್ ಯು ನಿಮ್ಮ ಸುತ್ತಲೂ ಮಿಂಚುಗಳಿರುವಾಗಲೂ ಇರುವಾಗಲೂ ದ ಲೌಡ್ ಥಂಡರಿಂಗ್ ವಾಟರ್ ಫಾಲ್ ಹುಡುಗುವ ಜಲಪಾತಗಳು ಬೀಳುವಾಗಲೂ ಬೀಳುವಾಗಲು ಮೇಕ್ಸ್ ಯೋರ್ ಹಾರ್ಟ್

ಓ ಪ್ರೀತಿಯ ತಂದೆ ಯು ಕಾಮ್ ಆರ್ ಹಾರ್ಟ್ ನಮ್ಮ ಹೃದಯವನ್ನು ಸಮಾಧಾನ ಪಡಿಸು ಯು ಕಾಮ್ ಆರ್ ಸೋ ನಮ್ಮ ಆತ್ಮವನ್ನು ಸಮಾಧಾನ ಪಡಿಸು ಪರ ಲೋಕದ ಶಾಂತಿಯಿಂದ ನಮ್ಮನ್ನು ತುಂಬಿಸು ಪೀಸ್ ಬಿಯಾಂಡ್ ಅಂಡರ್ಸ್ಟ್ಯಾಂಡ್ ಗ್ರಹಿಕೆಗೆ ಮೀರುವ ಶಾಂತಿ ದೋ ದ ಸೋ ಟೆರಬಲ್ ನಮ್ಮ ಪರಿಸ್ಥಿತಿಗಳು ಭಯಂಕರವಾಗಿದ್ದರೂ ಕೂಡ ದೋ ಥಿಂಗ್ಸ್ ಮೈ ಬಿ ಫಾಲಿಂಗ್ ಇನ್ ಲೈಫ್ ಎಲ್ಲ ವಿಷಯಗಳು ನಮ್ಮ ಜೀವಿತದಲ್ಲಿ ಬೀಳುತ್ತಿದ್ದರೂ ಕರ್ತನೆ ಯು ಗಿವ್ ಪೀಸ್ ನೀನು ನಮಗೆ ಶಾಂತಿಯನ್ನು ಅಂಡ್ ಯು ಆರ್ Heart. you make us find hope in the midst of all this calamity give your children such a peace lord and from within their heart ಅವರ ಹೃದಯದ ಒಳಗಡೆ ಲೆಟ್ ಯೋ ಯೋ ಪೀಸ್ ಫ್ಲೋ ಲೈಫ್ ಅವರ ಅವರ ಅದು ಹರಿಯಲಿ ಕರ್ತನೆ ಬ್ರಿಂಗ್ ಅರೌಂಡ್ ನಡುವೆ ಅದ್ಭುತಗಳನ್ನು ಮಾಡು ಮೈಟಿ ಪವರ್ ಕಮ್ ಅಂಡ್ ಚೇಂಜ್ ದ ಬಲವಾದ ಶಕ್ತಿ ಬಂದು ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸುತ್ತದೆ ಅದ್ಭುತ ಮಾಡು ಕರ್ತನೆ ಗಿವ್ ಯೋರ್ ಚಿಲ್ಡ್ರನ್ ವೇ ಫಾರ್ವರ್ಡ್ ನಿನ್ನ ಮಕ್ಕಳಿಗೆ ಮುಂದೆ ಮಾರ್ಗ ತೋರಿಸು ಜೀಸಸ್ ನಾಮದಲ್ಲಿ ನನ್ನ ಸ್ನೇಹಿತರೆ ಅಂತಹ ಶಾಂತಿ ದೇವರು ನಿಮಗೆ ಅನುಗ್ರಹಿಸಲಿ